ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಎಲ್ಲ ಕೂಡ ಲಕ್ಷ್ಮಿ ಅನ್ಕೊಂಡಾಗೆ ಆಗ್ತಿದ್ಯಾ ಅಥವಾ ಕಾವೇರಿಯವರ ಮಾತನ್ನು ಕೇಳಿ ಕರಗಿ ಹೋಗ್ಬಿಟ್ಲ ಲಕ್ಷ್ಮಿ? ಜೊತೆಗೆ ವೈಷ್ಣವ್ಗೆ ಇಂದು ಒಂದು ದೊಡ್ಡ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತಾ. ಈ ಕಡೆ ಅಮ್ಮನ ವಿರುದ್ಧ ತಿರುಗಿ ಬಿದ್ದದ್ದು ಯಾಕೆ ವೈಷ್ಣವ್? ವೈಷ್ಣವ್ ರೆಬಲ್, ಈ ಕಡೆ ಕಾವೇರಿ ಇನ್ ಟ್ರಬಲ್ ಅಂತ ಹೇಳ್ಬಹುದು. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ರೂಮಲ್ಲಿರ್ತಾರೆ. ಈ ಕಡೆ ಲಕ್ಷ್ಮಿ ತಲೆ ಬಾಚಿ ಜಡೆ ಹಿಡಿದು ಅದನ್ನು ಫೋಟೋ ತೆಗೆದು ಈ ಕಡೆ ಲಕ್ಷ್ಮಿ ತೋರಿಸ್ತಿದ್ದಾರೆ ವೈಷ್ಣವ್. ಈ ಕಡೆ ನಾನು ಜಡೆ ಹಾಕೊಳ್ಳೋಕ್ಕಾಗದೇ ಇರುವಷ್ಟೇನು ಹುಷಾರು ತಪ್ಪಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ಈ ಕಡೆ ವೈಷ್ಣವ್ ನನಗೆ ಗೊತ್ತಿದೆ, ಆದರೂ ಕೂಡ ನೀವು ಜಡೆ ಹಾಕಬೇಕಿದ್ರೆ ನೋವಾಗಿ ಗಾಯ ಮಾಸದೇ ಇರ್ಬೋದಲ್ವ, ನೋವಾಗ್ಬೋದಲ್ವ, ಅದಕ್ಕೋಸ್ಕರ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೃಷ್ಣ ಮತ್ತು ಸುಪ್ರೀತ್ ಅವರು ಕಾರುಣ್ಯ ಅವರು ನೋಡೋಕೆ ಬಂದಾಗ ಅವರನ್ನ ಹೊರಗಡೆನೆ ತಡೀತಾರೆ. ಯಾಕೆ ಬಂದ್ರಿ ನೀವು, ಏನಾಗಬೇಕು ನಿಮಗೆ ಅಂತ ಕೇಳ್ತಿದ್ರೆ, ಲಕ್ಷ್ಮಿ ಬಂದ್ಲಲ್ವಾ ನೋಡಿದೆ ಹೇಗಿದ್ದಾಳೆ ಅಂತ ಪಾಪ ವಿಚಾರಣೆ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಂದರೆ, ಹೌದೌದು ಮಾಡೋದೆಲ್ಲ ಮಾಡಿ, ಯಾಕೆ ಬದುಕು ಬಂದಿದ್ದಾಳಲ್ಲ ಸಾಯಿಸ್ಬಿಡೋಣ ಅಂತ ಅನ್ಕೊಂಬಿಡಿದ್ರ, ಮಗಳು ಅಂತ ಕೆಲಸ ಮಾಡಿ ಚೂರಿ ಹಾಕಿದ್ದೆ ನಿಮ್ಮ ಮಗಳು, ಇಷ್ಟೆಲ್ಲ ಗೊತ್ತಿದ್ದು ಏನ್ರಿ ಮಾತನಾಡ್ತಿದ್ರಾ ನೀವು ಅಂತ ಸುಪ್ರೀತಾ ಮತ್ತು ಕೃಷ್ಣವರು ಕಾರುಣ್ಯ ಅವ್ರನ್ನ ತರಾಟೆಗೆ ತೊಗೊಂಡ್ರೆ, ದಯವಿಟ್ಟು ಈ ರೀತಿ ಎಲ್ಲ ಚುಚ್ಚು ಮಾತನಾಡಬೇಡಿ ಅಂತಾರೆ. ಹೌದೌದು ನಾವು ಚುಚ್ಚಿ ಮಾತನಾಡ್ತೀವಿ, ನೀವು ಬೆನ್ನಿಗೆ ಹಾಕಿ ಚೂರಿ ಹಾಕ್ಬಿಡ್ತಾರ ಅಲ್ವಾ ಅಂತ ಹೇಳಿ ಮೊದಲು ಇಲ್ಲಿಂದ ಹೊರಡ್ರಿ ಅಂತ ಅವಮಾನ ಮಾಡ್ತಾರೆ. ಇದರಿಂದ ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ ಕಾರುಣ್ಯ ಅವ್ರಿಗೆ. ನೋಡಿ, ದಯವಿಟ್ಟು ಈ ರೀತಿಯೆಲ್ಲ ಮಾತನಾಡಬೇಡಿ, ಮಾತನಾಡಬೇಕಿದ್ರೆ ಹಿಡ್ತಾ ಇದ್ದು ಮಾತಾಡಿ, ಒಮ್ಮೆಲೆ ನಿಮಗೆ ಒಂದಿನ ಗಿಲ್ಟ್ ಫೀಲ್ ಆಗುತ್ತಾ, ನಾವು ಈ ರೀತಿ ಮಾತನಾಡಬಾರ್ದಿತ್ತು, ತಪ್ಪು ಮಾಡಿಬಿಟ್ವಿ ಅಂತ ಅನ್ಸತ್ತಾ ಅಂತ ಹೇಳಿ ಕಾರುಣ್ಯ ಅವರು ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಗಂಗಕ್ಕಗೆ ಫುಲ್ ಶಾಕ್ ಆಗ್ತದೆ. Because Kaveri ಅವರು ಅಡುಗೆ ಮನೇಲಿದ್ದಾರೆ. ಅಡುಗೆ ಮನೇಲಿರುವುದು ಅಷ್ಟೇ ಅಲ್ಲ, ಸ್ಟವ್ ಮುಂದೆ ನಿಂತ್ಕೊಂಡು ಏನೋ ಮಾಡ್ತಿದ್ದಾರೆ. ಅಬ್ಬಬ್ಬ ಕಾವೇರಮ್ಮ ಒಳಗಡೆನೆ ಬರೋದಿಲ್ಲ, ಕಿಚನಲ್ಲಿ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಏನಪ್ಪ ಇವತ್ತು ಸ್ಟವ್ ಮುಂದೆ ನಿಂತ್ಕೊಂಡು ಮಾಡ್ತಿದ್ದಾರೆ ಅಂತ ತಮ್ಮದೇ ದಾಟಿಲಿ ಕೇಳ್ತಿದ್ರೆ ಕಾವೇರಿ ಅವರು ಉರ್ದು ಮುಕ್ಬಿಡ್ತಾರೆ ಒಂದು ಕ್ಷಣ ಗಂಗಕ್ಕನ ಎಂದನಂತ. ನಂತರ ಈ ಕಡೆ ನನ್ನ ಸೊಸೆಗೋಸ್ಕರ ಸೂಪ್ ಮಾಡ್ತಿದ್ದೀನಿ ಅಂದ ತಕ್ಷಣ ಗಂಗಕ್ಕನ ತಲೆ ಘರ್ರ ಅಂತ ಹಾಗೆ ತಿರುಗ್ಬಿಡತ್ತೆ. ಏನಪ್ಪ ಇದು, ಲಕ್ಷ್ಮಕ್ಕನ ಮೇಲೆ ಇಷ್ಟೊಂದು ಪ್ರೀತಿನ, ಇಷ್ಟೊಂದು ಕಾಳಜಿನ ಅಂತ. ಯಾಕೆ ಪ್ರೀತಿ ಕಾಳಜಿ ಇರಬಾರ್ದ, ಅವಳು ನನ್ನ ಸೊಸೆ ಅಲ್ವಾ, ಅದಕ್ಕೋಸ್ಕರನೇ ಅವಳು ಹೆಲ್ತ್ ಚೆನ್ನಾಗಿರಲಿ ಅಂತ ಸೂಪ್ ಮಾಡ್ತಿದ್ದೀನಿ ಅಂತ ಸೂಪ್ ಮಾಡ್ತಿದ್ದಾರೆ. ನಂತರ ಇಲ್ಲಿ ಗಂಗಕ್ಕ ಇಲಿನ ಹಿಡ್ದಾಕ್ಬಿಡ್ಬೇಕು, ಲಕ್ಷ್ಮಕ್ಕ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಇಲಿನ ಹಿಡ್ದಾಕ್ಬಿಡ್ತಿದ್ರು ಗೊತ್ತಾ, ಇಲಿಗಳಿದ್ದಾವೆ ಕಾವೇರಮ್ಮ, ಎಷ್ಟು ಬಟ್ಟೆಗಳನ್ನ ಹರಿದು ತಿಂದು ಬಿಟ್ಬಿಟ್ಟು ಮುಕ್ಬಿಡ್ದಾವೆ ಅಂತ ಹೇಳಿ ಇಲಿನ ಹಿಡಿಯೋ ಆಪ್ರೇಷನ್ಗೆ ನಿಂತ್ಕೊಂಡ್ಬಿಡ್ತಾರೆ ಗಂಗಕ್ಕ. ಆ ಕಡೆ ವಿಧಿಗೆ ಲವರ್ ಕಾಲ್ ಮಾಡಿದ್ದಾರೆ, ಲವರ್ ಕಾಲ್ ಮಾಡಿದೆ ಹ್ಯಾಪಿ ಬರ್ಡೇ ಯೂನಿವರ್ಸ್ ಅಂತಿದ್ದಾರೆ. ಈ ಕಡೆ ವಿಧಿಗೆ ಫುಲ್ ಖುಷಿ ಆಗ್ತದೆ. ಜೊತೆಗೆ ಮನೆಯವರೆಲ್ಲ ಏನು ವಿಶ್ ಮಾಡಿ ಸರ್ಪ್ರೈಸ್ ಕೊಟ್ಟ ಅಂತ ಕೇಳ್ತಿದ್ರೆ ಮನೆಯವ್ರು ವಿಶ್ ಮಾಡ್ದ, ಅವ್ರಿಗೆ ಯಾರಿಗೂ ಕೂಡ ನನ್ನ ಬರ್ಡೇ ಇದೆ ಅನ್ನೋದೇ ನೆನಪಿಲ್ಲ ಅಂತ ಅನ್ನಿಸ್ತದೆ. ಅಂದಾಗ ಏನಿಲ್ಲ, ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾರೆ ಅನ್ಸುತ್ತೆ, ಸರ್ಪ್ರೈಸ್ ಆಗಿ ಹೇಳ್ತಾರೆ. ಸರಿ ಆಯಿತು, ಇನ್ 1 ಅವರಲ್ಲಿ ನಾನು ನನ್ನ ಯೂನಿವರ್ಸ್ನ ಬರ್ಡೇಗಳನ್ನ ಭೇಟಿ ಮಾಡ್ತಿದ್ದೀನಿ, ಇಬ್ಬರು ಕೂಡ ಸರ್ಪ್ರೈಸ್ ಡೇಟ್ಗೆ ಹೋಗ್ತಿದ್ದೀವಿ ಅಂದ ತಕ್ಷಣ ವಿಧಿಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ವಿಧಿ ಬರ್ತಾಳೆ. ವಿಧಿ ಬಂದಿದ್ದೆ, ಅಮ್ಮ ಅಡುಗೆ ಮನೇಲಿ ಇರೋದು ನೋಡಿ ನನಗೋಸ್ಕರನೇ ಏನೋ ಸ್ಪೆಷಲ್ ಆಗಿ ಮಾಡ್ತಿರ್ಬೋದು ಅಂದ್ಕೊಂಡಿದ್ದೆ. ಅಮ್ಮ ಏನು ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರ, ಅಯ್ಯೋ ಕಾವೇರಮ್ಮನ ಸ್ಪೆಷಲ್ ಆಗಿ ಏನೋ ಪ್ರಿಪೇರ್ ಮಾಡ್ತಿದ್ದಾರೆ ಸೂಪ್ನ ಅಂತಾರೆ. ಯಾಕಮ್ಮ ಏನು ಅಂತ ಕೇಳಿದಕ್ಕೆ ಈ ಕಡೆ ಗಂಗಕ್ಕ ಲಕ್ಷ್ಮಕ್ಕಂಗೆ ತನ್ನ ಸೊಸೆ ಹುಷಾರಾಗಬೇಕು ಅಂತ ಸೂಪ್ ಮಾಡ್ತಿದ್ದಾರೆ ಅಂದ ತಕ್ಷಣ ಈ ಕಡೆ ವಿಧಿ ಉರ್ದೋಗ್ಬಿಡ್ತಾಳೆ. ಏನು ಆ ಲಕ್ಷ್ಮಿಗೆ ಇಷ್ಟೆಲ್ಲ ಬೇಕಾ, ಇಷ್ಟೆಲ್ಲ ಕಾಳಜಿ ಇದೆಲ್ಲ ಅವಶ್ಯಕತೆ ಇದೆಯಾ ಅಂತ ಕೆಂಡಾಮಂಡಲ ಆಗ್ತಿದ್ರೆ, ಯಾಕೆ ನಿನ್ಗೇನಾಗಬೇಕು ಅಂದಾಗ ಇವತ್ತು ನಿಜವಾಗ್ಲೂ ನಿನಗೆ ಏನು ದಿನ ಅಂತ ನೆನಪಿಲ್ವಾ ಅಮ್ಮ ಅಂತ ವಿಧಿ ಕಾವೇರಿ ಅವ್ರನ್ನ ಕೇಳ್ತಿದ್ರೆ, ಯಾಕೆ ನಿನಗೂ ಕೂಡ ಏನಾದರೂ ಹುಷಾರ್ ಗಿಷಾರ್ ತಪ್ಪಿದ್ಯಾ ಏನು ಅಂತ ಕೇಳ್ತಾರೆ. ಇದರಿಂದ ವಿಧಿಗೆ ಬೇಜಾರಾಗುತ್ತೆ, ಅಮ್ಮ ಕೂಡ ನನ್ನ ದಿನನ ನೆನ್ಪಿಟ್ಕೊಂಡಿಲ್ಲ ಅಂತ. ಹಾಗಾಗಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ನಂತರ ಈ ಕಡೆ ವೈಷ್ಣವ್ನ ಲಕ್ಷ್ಮಿ ಒಂದು ಮಾತನ್ನ ಕೇಳ್ತಿದ್ದಾಳೆ, ನೀವು ಯಾಕೆ ನನ್ನ ಒಂದು ಪ್ರಶ್ನೆಗೆ ಉತ್ತರನೇ ಕೊಡ್ತಿಲ್ವಲ್ಲ ಅಂತ. ಯಾಕೆ ಏನು ಅಂದಾಗ ಕೀರ್ತಿ ಬಗ್ಗೆ ಮಾತನಾಡ್ದಾಗಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಕೇಳಿದಾಗಲ್ಲ ಯಾಕೆ ನೀವು ಮಾತನ್ನ ಮರೆಸ್ತಿದ್ದೀರಾ ಅಂತ. ಯಾಕೆ ಅಂದರೆ ನಿಮಗೆ ಸ್ಟ್ರೆಸ್ ಆಗುತ್ತೆ ಅಂತ ಅಂದಾಗ, ನನಗೆ ಸ್ಟ್ರೆಸ್ ಆಗುತ್ತಾ ಯಾಕೆ ಅಂದಾಗ, ಯಾಕೆ ಅಂದರೆ ನಿಮಗೆ ಚೂರಿ ಹಾಕ್ತಾವಳಲ್ವಾ, ಅವಳ ಬಗ್ಗೆ ಮಾತನಾಡಿದ್ರೆ ನಿಮಗೆ ಸ್ಟ್ರೆಸ್ ಆಗೋದಿಲ್ವಾ ಅಂದಾಗ, ಯಾರು ಹೇಳಿದ್ದು ನಂಗೆ ಅವ್ರು ಚೂರಿ ಹಾಕಿದ್ರು ಅಂತ? ನಿಜ ಹೇಳ, ನಾನು ಅವ್ರನ್ನ ತುಂಬಾ ನಂಬ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕ್ರಿ ನಿಮಗೆ ಅವಳು ಬ್ರೈನ್ ವಾಶ್ ಮಾಡಿದಾಳೆ, ನೀವು ಟ್ರ್ಯಾಪ್ ಆಗಿದ್ದೀರಾ, ಅದಕ್ಕೋಸ್ಕರ ಅವಳನ್ನ ನಂಬ್ತಿದ್ದೀರಾ ಅಂದಾಗ, ನಿಜ ಹೇಳಬೇಕು ಅಂದರೆ ನೀವು ಅವ್ರನ್ನ ನಂಬೇಕಿತ್ತು, ಚಿಕ್ಕದ್ರಿಂದ ನೀವು ನೋಡಿರೋದು, ನೀವು ನಂಬೇಕಿತ್ತು ಅವ್ರನ್ನ ಅಂತ ಲಕ್ಷ್ಮಿ ಹೇಳ್ತಾ ಇದ್ರು ಕೂಡ ಇಲ್ಲಿ ವೈಷ್ಣು ಮಾತ್ರ ಹೌದೌದು ನೀವು ಯಾಕ್ರಿ ಹೋದ್ರಿ ಅವ್ರು ಕರೆದ ತಕ್ಷಣ ಅಂದಾಗ, ನಾವು ಯಾಕೆ ಹೋದ್ವಿ ಅಂತ ಮಾತಾಡ್ತಿದ್ರ. ನಿಜ ನಾವು ಮೂರು ಜನ ಕೂಡ ಭೇಟಿಯಾಗಿ ಮಾತನಾಡಬೇಕು ಅಂತ ಇತ್ತಲ್ವ ನಿಮಗೆ? ನಾವು ಭೇಟಿ ಮಾಡೋಕೆ ಹೋಗಿದ್ವಿ, ಅಲ್ಲಿ ಕಿಡ್ನಾಪ್ ಆಯಿತು ಅನ್ನೋದು ಮಾತ್ರ ಗೊತ್ತದೆ, ಆದರೆ ನಾವು ಯಾಕೆ ಭೇಟಿ ಮಾಡೋಕೆ ಹೋಗಿದ್ವಿ ಅನ್ನೋ ವಿಷಯ ಗೊತ್ತಿದ್ಯಾ? ಯಾವುದೋ ಒಂದು ವಿಷಯದ ಬಗ್ಗೆ ಮಾತನಾಡಬೇಕಿತ್ತು, ದೊಡ್ಡ ನಿರ್ಧಾರ ತಗೊಳ್ಳೋದಿತ್ತು, ಅವತ್ತು ಎಲ್ಲರ ಬದುಕೆ ಬದಲಾಗ್ತಾ ಇತ್ತು, ಅದಕ್ಕೋಸ್ಕರ ನಾವು ಭೇಟಿ ಮಾಡ್ಲಿಕ್ಕೆ ಹೋಗಿದ್ದು ಅಂತ ಲಕ್ಷ್ಮಿ ಹೇಳ್ತಿದ್ದಂತೆ ವೈಷ್ಣವ್ ಏನು ಮಾತಾಡ್ತಿದ್ರಾ ನೀವು ಅಂತ ಕೇಳ್ತಿದ್ದಾನೆ. ಅಷ್ಟರಲ್ಲಿ ಕಾವೇರಿಯವರು ಸೂಪ್ ತಗೊಂಡು ಬರ್ತಾರೆ. ಎಲ್ಲಿ ವಿಷಯ ಹೇಳ್ಬಿಟ್ರೆ ಕಕ್ಬಿಟ್ರೆ ಏನಪ್ಪ ಮಾಡೋದು ಲಕ್ಷ್ಮಿ ಅಂತ ಅನ್ಕೊಂಡಿದ್ದೆ. ಹಾಗೆ ಈ ಕಡೆ ಸ್ಪೂನ್ನ ಕೆಳಗಡೆ ದುಪ್ಪಂತ ಬೀಳಿಸ್ಬಿಡ್ತಾರೆ. ತಕ್ಷಣ ಮಾತು ನಿಂತೋಗುತ್ತೆ. ವೈಷ್ಣವ್ ಲಕ್ಷ್ಮಿ ಮಾತಾಡ್ತಿರೋ ಮಾತು ತಕ್ಷಣ ಈ ಕಡೆ ಅಮ್ಮನ ಕಡೆ ಕಾನ್ಸಂಟ್ರೇಟ್ ಆಗ್ತಾರೆ. ಏನಮ್ಮ ಯಾಕೆ ಬೀಳಿಸ್ಬಿಟ್ಟೆ ಅಂದಾಗ, ಇನ್ನೇನು ಪುಟ್ಟ ವಯಸ್ಸಾಗ್ತದೆ ಅಲ್ವಾ, ಕೈ ನಡ್ಕೋಗಿ ಬಿದ್ದೋಯ್ತು ಅಂದಾಗ, ಏನಮ್ಮ ಮಾತಾಡ್ತಿದ್ಯಾ, ನಿನಗೆ ವಯಸ್ಸಾಗೋದು, ನೀನೇನಾದರೂ ನನ್ನ ಜೊತೆ ಬಂದರೆ ನಿನ್ನನ್ನು ನನ್ನ ಸಿಸ್ಟರ್ ಅಂತ ಹೇಳ್ತಾರೆ, ನೀನೇನು ವಯಸ್ಸಾಗಿದೆ ಹಾಗೆ ಹೀಗೆ ಅಂತ ಅಂತ ಹೇಳ್ತಿದ್ದಾರೆ. ಏನಿದು ಅಂದಾಗ ಲಕ್ಷ್ಮಿಗೋಸ್ಕರ ಸೂಪ್ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾರೆ. ಹೌದಮ್ಮ ಕೊಡಿಲಿ ನಾನು ಕುಡಿಸ್ತೀನಿ ಅಂದಾಗ, ಇಲ್ಲ ಇಲ್ಲ ಪುಟ್ಟ ನಾನೇ ಕೊಡಿಸ್ತೀನಿ, ಬರೀ ಪೂಜೆ ಮಾಡಿ ವ್ರತ ಮಾಡಿದ್ರೆ ಸಾಕಾಗ್ದು, ಹೆಂಡತಿಗೋಸ್ಕರ ಹೆಲ್ತ್ನ ಕೂಡ ನೋಡ್ಕೋಬೇಕು, ಟೇಕ್ ಕೇರ್ ಮಾಡಬೇಕು, ಅದಕ್ಕೋಸ್ಕರ ಹೋಗು ಮೆಡಿಸಿನ್ ಖಾಲಿಯಾಗಿದೆ ತಗೊಂಡ್ ಬಾ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಲಕ್ಷ್ಮಿ ಕೊಡಿ ಅತ್ತೆ ನಾನೇ ಕುಡಿತೀನಿ ಅಂದರೆ, ಇಲ್ಲ ನನ್ನ ಸೊಸೆಗೆ ನಾನೇ ಕೊಡಿಸ್ತೀನಿ ಅಂತ ಹೇಳಿ ಫೋರ್ಸ್ಫುಲಿ ಅವರೇ ಕೊಡಿಸೋಕೆ ಮುಂದಾಗ್ತಿದ್ದಾರೆ. ಲಕ್ಷ್ಮಿ ನಾನು ನಿನ್ನ ಹತ್ರ ಒಂದು ಮಾತು ಕೇಳಲ್ಲ, ನೀನು ನನ್ನ ನಂಬ್ತೀಯ ಅಲ್ವಾ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಅತ್ತೆ, ನಂಬಿಕೆ ಮಾತಾ, ಖಂಡಿತ ನಂಬ್ತೀನ ಅಂತ ಕೇಳೋಕೆ ಹೋಗಬೇಡಿ, ನಾನು ನಿಮ್ಮನ್ನು ನಂಬೋದೇ ಇಲ್ಲ. ಕೀರ್ತಿಯವರು ಯಾವತ್ತು ಸತ್ಯ ಹೇಳಿದ್ರೋ ಅವತ್ತೇ ನೀವು ನನ್ನ ನಂಬಿಕೆ ಕಳ್ಕೊಂಬಿಟ್ರೆ. ನಮ್ಮಪ್ಪ ಯಾವಾಗಲೂ ಒಂದು ಮಾತನ್ನು ಹೇಳ್ತಾರೆ, ಪದೇ ಪದೇ ಒಬ್ಬ ವ್ಯಕ್ತಿನ ನಂಬ್ತಾ ಹೋಗಬಾರ್ದು, ಅವರು ನಂಬಿಕೆಗೆ ಅರ್ಹರಲ್ಲ, ಆಗ ನಂಬೋಕೆ ಹೋಗಬಾರ್ದು ಅಂತ.
ಅದನ್ನೇ ನಾನು ಕೂಡ ಮಾಡ್ತಾ ಇದ್ದೀನಿ. ನಿಮ್ಮನ್ನು ಎಷ್ಟು ಬಾರಿ ನಂಬಿದೆ, ಆದರೆ ನೀವು ಪ್ರತಿ ಬಾರಿ ನಂಬಿಕೆಗೆ ಅರ್ಹರಲ್ಲ ಅಂತ ತೋರಿಸ್ಕೊಟ್ರಿ. ಇನ್ನೂ ನಿಮ್ಮ ಮಾತನ್ನು ನಂಬಲಿಕ್ಕಾಗತ್ತಾ? ನನ್ನ ಜಾಗದಲ್ಲಿ ನೀವೇ ಇದ್ದಿದ್ರೆ ಇದೇ ಕೆಲಸ ಮಾಡ್ತಿದ್ರಿ ಅಲ್ವಾ? ಇದಕ್ಕೆ ಹೊರತಾಗಿ ಬೇರೆ ಏನಾದರೂ ಮಾಡ್ತಿದ್ರ ಅಂತ ಲಕ್ಷ್ಮಿ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಏನು ಮಾತಾಡ್ತಿದ್ಯಾ ಲಕ್ಷ್ಮಿ, ಯಾವಾಗಲೂ ನಾನು ಈ ರೀತಿ ಮಾತಾಡ್ದಾಗೆಲ್ಲ ಕೇಳಿದಾಗೆಲ್ಲ ಇದೇ ರೀತಿ ಮಾತಾಡ್ತೀಯಲ್ಲ ಅಂದಾಗ ಇನ್ನೇನು ಮಾತಾಡೋಕ್ಕಾಗತ್ತೆ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ. ನೇರವಾಗಿ ನಿಮ್ಮ ಮಾತಿಗೆ ನನ್ನ ಒಪ್ಪಿಗೆ ಇಲ್ಲ, ನಿಮ್ಮ ವಿರುದ್ಧವಾಗಿ ನಾನು ತಿರುಗಿ ಬೀಳೋದು ಶತಸಿದ್ಧ ಅನ್ನೋದನ್ನೇ ತಿಳಿಸ್ಕೊಡ್ತಿದ್ದಾಳೆ. ನಂತರ ನೋಡಮ್ಮ, ನಾನು ಇಷ್ಟೆಲ್ಲ ಮಾಡಿದ್ದು ನನ್ನ ಪುಟ್ಟಂಗೋಸ್ಕರ, ಒಂದು ತಾಯಿಯಾಗಿ ನನ್ನ ಮಗಂಗೋಸ್ಕರ ನಾನು ಇಷ್ಟೆಲ್ಲ ಮಾಡಿದೆ ಹೊರತು ಅದರಿಂದ ಇನ್ನೇನೇ ಉದ್ದೇಶ ಇಲ್ಲ ಅಂತಿದ್ರೆ ಹೌದಾ ಆತ? ಮಗ ಅಮ್ಮ ಅನ್ನೋ ಹೆಸರಲ್ಲಿ ಏನು ಬೇಕಿದ್ರೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ರ, ಯಾರ ಮನ್ಸಿನ ಜೊತೆ ಬೇಕಿದ್ರೆ ಆಟ ಆಡ್ಬೋದು ಅಂದ್ಕೊಂಡಿದ್ರ ಅಂತ ಲಕ್ಷ್ಮಿ ಕೇಳ್ತಿದ್ರೆ, ದಯವಿಟ್ಟು ಅಮ್ಮ ಈ ಜಾತಕದ ವಿಷಯ ಯಾವುದೇ ಕಾರಣಕ್ಕೂ ವೈಷ್ಣವ್ಗೆ ಗೊತ್ತಾಗಬಾರ್ದು ಅಂತಾರೆ. ಸಾರಿ ಅತ್ತೆ, ಈ ವಿಷಯನ ನಾನು ಹೇಳ್ದೆ ಮುಚ್ಚಿಡೋದಿಲ್ಲ ವೈಷ್ಣವ್ ಅವ್ರಿಗೆ, ಈ ವಿಷಯ ಅವ್ರಿಗೆ ಗೊತ್ತಾಗಲೇಬೇಕು, ನಾನು ಈ ವಿಷಯನ ಅವ್ರಿಗೆ ಹೇಳೇ ಹೇಳ್ತೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಬರ್ತಾನೆ. ವೈಷ್ಣವ್ ಬಂದಿದ್ದೆ ಈ ಕಡೆ ಏನಮ್ಮ ಮಾತಾಡ್ತಿದ್ರ ಅಂತ ಕೇಳ್ತಿದ್ದಾನೆ. Because ಅವರಿಬ್ರು ಆಲ್ರೆಡಿ ಜಾತಕದ ವಿಷಯ, ಜಾತಕ ದೋಷದ ವಿಷಯನ ಮಾತನಾಡ್ತಿರ್ತಾರೆ. ಈ ಕಡೆ ಅದನ್ನ ಕೇಳಿಸ್ಕೊಂಡಿದ್ದೆ ವೈಷ್ಣವ್ ಕೆಂಡ ಕಾಡ್ತಿದ್ದಾನೆ. ಏನಮ್ಮ ಮಾತಾಡ್ತಿದ್ಯಾ, ನನ್ನ ಜಾತಕದಲ್ಲಿ ದೋಷ ಇತ್ತ ಅಂತ ಜೋರಾಗಿ ಕಿಚ್ತಿದ್ದಾಗ ಏನಾಯ್ತು ಏನು ಅಂತ ಮನೇಲಿರೋರು ಎಲ್ಲರೂ ಕೂಡ ಅಜ್ಜಿ ಕೃಷ್ಣವರು ಸುಪ್ರೀತ ಸಮೇತ ಬರ್ತಾರೆ. ಈ ಕಡೆ ಕಾವೇರಿಯವರು ನಡ್ಕೋಗ್ತಿದ್ದಾರೆ, ಬೆವರ್ತಿದ್ದಾರೆ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಲಕ್ಷ್ಮಿ ಕಡೆ ತಿರುಗಿ ನೋಡ್ತಿದ್ರೆ ಈ ಕಡೆ ಲಕ್ಷ್ಮಿ ಮಾತ್ರ ಹೌದು ವೈಷ್ಣವರೇ, ನಿಮ್ಮ ಜಾತಕದಲ್ಲಿ ದೋಷ ಆಯ್ತಂತ, ಅದೇ ವಿಷಯಕ್ಕೋಸ್ಕರ ಜಾತಕದಲ್ಲಿ ಯೋಗ ಇರೋ ಹುಡುಗಿನ ಮದುವೆ ಮಾಡಬೇಕು ಅಂತ ನನ್ನನ್ನು ಮದುವೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಕೆಂಡಾಮಂಡಲ ಆಗ್ಬಿಡ್ತಾನೆ. ಏನಮ್ಮ ಲಕ್ಷ್ಮಿ ಅವರು ಹೇಳ್ತಿರೋ ಮಾತು ನಿಜಾನಾ, ಹೇಳು ಮಾತಾಡು ಅಂತ ಜೋರು ಮಾಡ್ತಾ ಇದ್ರೆ ಈ ಕಡೆ ವೈಷ್ಣವ್ ಮಾತಿಗೆ ಕಡ್ಬಿದ್ದು ಈ ಕಡೆ ಕಾವೇರಿ ಅವರು ಹೌದು ಪುಟ, ನಿನ್ನ ಜಾತಕದಲ್ಲಿ ದೋಷ ಇತ್ತು ಅಂತ ಹೇಳ್ಬಿಡ್ತಾರೆ. ಹಾಗಿದ್ರೆ ದೋಷ ಇತ್ತು, ನನ್ನ ಮಗಂಗೋಸ್ಕರ ನಾನು ಈ ರೀತಿ ಮಾಡಿದೆ ಅಂತ ನಾನು ತಪ್ಪಿತಸ್ಥನೇ ಅಲ್ಲ ಅಂತ ಅಂದ್ಕೊಂಡು ಈ ಕಡೆ ಮತ್ತೆ ಬಚಾವಾಗೋಕೆ ಟ್ರೈ ಮಾಡ್ತಿದ್ದಾರೆ ಕಾವೇರಿಯವರು. ಆದರೆ ವಿಧಿ ಲಿಖಿತ ಅದೇ ರೀತಿ ಇದೆಯಾ? ಆಲ್ರೆಡಿ ಕೀರ್ತಿಗೆ ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿ ಏನಾದರೂ ತೋರಿಸಿದ್ರೆ ಇಲ್ಲಿ ಕಾವೇರಿಯವರ ನಿಜ ಮುಖ ಬಟ ಬಯಲಾಗತ್ತೆ. ಆದರೆ ಅದು ತದನಂತರ ಲಕ್ಷ್ಮಿ ಮತ್ತು ಕೀರ್ತಿ ಬದುಕಲ್ಲಿ ವೈಷ್ಣವ ಸ್ಥಾನಮಾನ ಏನಾಗಿರತ್ತೆ, ವೈಷ್ಣವ ಆಯ್ಕೆ ಏನಾಗಿರತ್ತೆ? ತನ್ನ ಪ್ರೀತಿಗೋಸ್ಕರ ತನ್ನ ಪ್ರೀತಿ ಚೆನ್ನಾಗಿರಬೇಕು ಅಂತ ತ್ಯಾಗ ಮಾಡಿದ ಕೀರ್ತಿನ ಅಥವಾ ಜೀವನದ ಸಂಗಾತಿಯಾಗಿ ಕಷ್ಟದಲ್ಲೂ ನಿಂತು ಮಾತು ಕೊಟ್ಟು ಮದುವೆ ಆದಂಥ ಲಕ್ಷ್ಮಿನ, ಸಂಸಾರ ಬಂಧನಕ್ಕ ಅಥವಾ ಪ್ರೀತಿ ಬಂಧನಕ್ಕ, ಯಾವುದರ ಆಯ್ಕೆಗೆ ಸಿಕ್ಕ ಬೀಳ್ತಾನೆ ಈ ಕಡೆ ವೈಷ್ಣವ್? ಆ ಕಡೆ ಕೀರ್ತಿನೇ ಲಕ್ಷ್ಮಿನಿಗೆ ವೈಷ್ಣವ್ನ ತ್ಯಾಗ ಮಾಡಿ ಹೋಗ್ತಾಳ. ಈ ಕಡೆ ಕಾವೇರಿಯವ್ರನ್ನ ಕ್ಷಮಿಸ್ತಾನ ವೈಷ್ಣವ್. ಕತೆ ಅಂತಿಮ ಸಂಚಿಕೆಯತ್ತ ಹೋಗ್ತಾ ಇದೆಯಾ? ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಇನ್ನೇನು ಕೆಲವು ಸಂಚಿಕೆಗಳಷ್ಟೇ ಅಂತ ಅನ್ನಿಸ್ತದೆ. ಹಾಗಿದ್ರೆ ಹೇಗಿರುತ್ತೆ ಲಕ್ಷ್ಮೀ ಬಾರಮ್ಮ ಕ್ಲೈಮ್ಯಾಕ್ಸ್? ಮುಂದಿನ ಎಲ್ಲ ವಿಷಯಗಳನ್ನು ಹಾಗೆ ವಾಚ್ ಮಾಡೋದನ್ನು ಮರಿಬೇಡಿ.